ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿ ಆಡಳಿತ ಬಿಜೆಪಿ-ಜೆಡಿಎಸ್ ಮೈತ್ರಿಕೂಟದ ಪಾಲಾಗಿದೆ. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಒಂದೊಂದೇ ನಾಮಪತ್ರ ಸಲ್ಲಿಕೆಯಾಗಿತ್ತು. ಬಿಜೆಪಿ-ಜೆಡಿಎಸ್ ಮೈತ್ರಿಕೂಟದ ಜೆಡಿಎಸ್ನ ಜಯಂತಿ ಅಧ್ಯಕ್ಷರಾಗಿ ಹಾಗೂ ಬಿಜೆಪಿಯ ಮೋಹಿನಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ವಾರ್ಡ್ ಸಂಖ್ಯೆ 10ರಲ್ಲಿ ಜೆಡಿಎಸ್ನಿಂದ ಜಯಂತಿ ಜಯಗಳಿಸಿದರೆ, ವಾರ್ಡ್ ಸಂಖ್ಯೆ 3ರಲ್ಲಿ ಬಿಜೆಪಿಯಿಂದ ಮೋಹಿನಿ ಗೆಲುವು ದಾಖಲಿಸಿದ್ರು. ಕೇವಲ 3 ಸದಸ್ಯರನ್ನು ಹೊಂದಿರುವ ಕಾಂಗ್ರೆಸ್ ತಟಸ್ಥವಾಗಿತ್ತು. ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಶಾಸಕ ಎಂಪಿ ಅಪ್ಪಚ್ಚುರಂಜನ್ ಅವರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದರು.
ನಮ್ಮ ಸೋಮವಾರಪೇಟೆ ಪಟ್ಟಣ ಪಂಚಾಯತಿ ಇದು ಚುನಾವಣೆ ಇವತ್ತು ನಡೆದಿದೆ. ಅವಿರೋಧವಾಗಿ ನಮ್ಮ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇಬ್ಬರು ಆಯ್ಕೆ ಆಗಿರುವಂಥದ್ದು ಅತ್ಯಂತ ಸಂತೋಷದ ವಿಷಯ. ಅವರಿಬ್ಬರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. NDA ಏನು ನಮ್ಮ ಇಡೀ ರಾಜ್ಯದ ಒಂದು ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಯಶಸ್ವಿ ಆಯಿತು, ಇಲ್ಲೂ ಕೂಡ ಯಶಸ್ವಿ ಆಗ್ತಾ ಮುಂದುವರಿತಾ ಬಂದಿದೆ. ಕಣ್ಣೂರಲ್ಲಿರ್ಬೋದು, ಹುಣಸೂರಲ್ಲಿರ್ಬೋದು, ಇವತ್ತು ಸೋಮವಾರಪೇಟೆಯಲ್ಲಿರ್ಬೋದು, ಎಲ್ಲರೂ ಕೂಡ ನಾವು ಯಶಸ್ವಿಗೊಂಡು ಮುಂದುವರಿತಾ ಇರ್ತೀವಿ. ಒಳ್ಳೆ ಆಡಳಿತ, ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತಾ ಇಲ್ಲಿ ಪಟ್ಟಣ ಒಂದು ಪಂಚಾಯಿತಿ ಒಂದು ಏನು ಮಟ್ಟದಲ್ಲಿದೆ, ಅಲ್ಲಿ ಕೇಂದ್ರದಲ್ಲೂ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಎಲ್ಲರೂ ಕೂಡ ವಿಕಸಿತ ಭಾರತಕ್ಕಾಗಿ ಮುಂದುವರಿತಾ ಹೋಗ್ತೀವಿ. 2047ರಲ್ಲಿ ಭಾರತವನ್ನು ಶ್ರೇಷ್ಠ ಭಾರತವನ್ನು ನಿರ್ಮಾಣ ಮಾಡಿ ಮುಂಬರೋ ಪೀಳಿಗೆಗೆ ಒಳ್ಳೆಯ ವಾತಾವರಣ ಕೊಡಲಿಕ್ಕೆ ನಾವೆಲ್ಲರೂ ಮುಂದೆ ಹೋಗ್ತಾ ಇದ್ದೀವಿ.
30 ವರ್ಷಗಳ ಕಾಲದಿಂದ ಭಾರತೀಯ ಜನತಾ ಪಕ್ಷದ ಅಧಿಕಾರದಲ್ಲಿ ಪಟ್ಟಣ ಪಂಚಾಯತನ್ನು ನಡೆಸ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಈ ಸಾರಿ ಕೂಡ NDA ಸಪೋರ್ಟ್ನಲ್ಲಿ ನಾವು ಅವಿರೋಧವಾಗಿ ಆಯ್ಕೆ ಆಗುವಂಥ ವ್ಯವಸ್ಥೆ ಕೂಡ ಆಗಿದೆ. ಕಾಂಗ್ರೆಸ್ನ ಸೀಟ್ ಇದ್ದದಂತ ಕೇವಲ 3, ಹಾಗಾಗಿ ಅವರು ನಾಮಿನೇಷನನ್ನು ಫೈಲ್ ಮಾಡಲಿಲ್ಲ. ಇವತ್ತು ಹಲವಾರು ಡೆವಲಪ್ಮೆಂಟ್ಸ್ ಕಾಲದಲ್ಲಿ ಕೆಲಸವನ್ನು ನಮ್ಮ ಕಾಲದಲ್ಲಿ ಮಾಡಿದ್ದೇವೆ. ಈ ಬಿಲ್ಡಿಂಗ್ ಕೂಡ 5 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿರೋದು ನನ್ನ ಕಾಲದಲ್ಲಿ. ಬಸ್ ಸ್ಟ್ಯಾಂಡ್ ಕೂಡ ಎಷ್ಟೇ ವಿರೋಧವಿದ್ದರೂ ಕೂಡ ಅದನ್ನು ಒಡೆದು ಇವತ್ತು ಬಸ್ ಸ್ಟ್ಯಾಂಡಲ್ಲಿ ಕೂಡ ಬಿಲ್ಡಿಂಗನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರ ಜೊತೆಗೆ ಈ ಕಟ್ಟಡವನ್ನು ಕೂಡ ನಾವು ನಮ್ಮ ಸರ್ಕಾರದಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗಾಗಿ ಹೆಚ್ಚಿನ ಡೆವಲಪ್ಮೆಂಟ್ ಪಾರ್ಕ್ಗಳಿರ್ಬೋದು, ಕೆರೆಗಳಿರ್ಬೋದು, ಇದನ್ನೆಲ್ಲ ಕೂಡ ಡೆವಲಪ್ ಮಾಡುವಂಥ ವ್ಯವಸ್ಥೆನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಮುಂದಿನ ಕೂಡ
ಮತ್ತು BJP ಘಟಕದ ಎಲ್ಲ ಜಿಲ್ಲಾ ಕಾರ್ಯದರ್ಶಿ, ಜಿಲ್ಲಾ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ತುಂಬ ಶ್ರಮಪಟ್ಟು ನಮಗೆ ಈ ಅವಕಾಶ ಕೊಟ್ಟಿದ್ದಾರೆ. ಅವರ ಅವಕಾಶನ ನಾವು ಉಪಯೋಗಿಸ್ಕೊಂಡು ಇದು ಮಾಡ್ತೀವಿ. ಅದೇ ರೀತಿ JDS ಅವರು ಇದು NDA ಇದರಿಂದ ನಾವು ಇಬ್ಬರು ಆಯ್ಕೆಯಾಗಿರೋದು, ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನು ಅನುದಾನ ಬರ್ತದೆ ಇದನ್ನು ನಾವು ಎಲ್ಲರ ಆಡಳಿತ ಮಂಡಳಿ ಇದ್ರದ್ದು ಮತ್ತು ನಮ್ಮ MLA ಸಾಹೇಬರು ಅಪ್ಪಚ್ಚುರಂಜನ್ ಅವ್ರ ಸಹಕಾರದಿಂದ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಆಡಳಿತ
ನಾನು ಪಟ್ಟಣ ಪಂಚಾಯತಿಗೆ ಅವರು ಎಕ್ಸ್ಪೈರ್ಡ್ ಆದಮೇಲೆ ಕೋವಿಡಲ್ಲಿ ಅವ್ರು ತೀರೋದ್ರು. ಅವ್ರು ತೀರೋದ ನಂತರ ನಾನು ಬೈ ಎಲೆಕ್ಷನಲ್ಲಿ ಗೆದ್ದಿದ್ದು. ಸೊ ಈಗ ಬೈ ಎಲೆಕ್ಷನಲ್ಲಿ ಗೆಲ್ಲೋದು ಅವತ್ತಿಂದ ಇವತ್ತಿನವರೆಗೂ ನಾನು ನಮ್ಮ ವಾರ್ಡಿಗಾಗಲಿ ಪಟ್ಟಣ ಪಂಚಾಯತಿ ಕೆಲಸಗಳ ಎಲ್ಲವೂ ಪ್ರತಿಯೊಂದು ಚೆನ್ನಾಗಿ ಮಾಡ್ಕೊಂಡು ಹೋಗಿ ಬಂದಿದ್ದೀನಿ. ಅದ್ರ ಜೊತೆಗೆ ನನಗೆ ಏನು ಸಪೋರ್ಟ್ ಮಾಡಿ ಗೆಲ್ಲಿಸಿದ್ರು ಅವರಿಗೆಲ್ರಿಗೂ ಸಮೇತ ಧನ್ಯವಾದಗಳು. ನನ್ನ ಅತ್ತೆ ಇಷ್ಟು ವರ್ಷವೂ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ನಾನು ಅದೇ ರೀತಿ ಒಳ್ಳೆ ಕೆಲಸಗಳನ್ನ ಮಾಡಿಕೊಂಡು ನಮ್ಮ ಏನು ಸೋಮವಾರಪೇಟೆಯಲ್ಲಿ ಕಸದ ಸಮಸ್ಯೆ ಉಂಟು, ಅದನ್ನು ನಾವು ಇಬ್ಬರು ಅಧ್ಯಕ್ಷರು ಉಪಾಧ್ಯಕ್ಷರು ಈ ಸರಿ ಆಗಿದ್ದೀವಿ. ಅದನ್ನ ಜೊತೆಗೆ ನಿಂತು ಕಸ ವಿಲೇವಾರಿ ಘಟಕನ ಒಂದು ಪೂರ್ತಿ ಮಾಡಿ, ನನ್ನ ಅತ್ತೆಗೊಂದು ಕನಸಿತ್ತು, ಅದು ಒಂದು ಕಸ ವಿಲೇವಾರಿ ಘಟಕನ ಮಾಡಬೇಕು, ಸೋಮವಾರಪೇಟೆಗೆ ಒಂದು ಸ್ವಚ್ಛತೆಯನ್ನು ಕೊಡಬೇಕು ಅನ್ನೋದೊಂದು ಕನಸಿತ್ತು. ಆ ಕನಸನ್ನು ನಾನು ನನಸು ಮಾಡ್ತೀನಿ.